ಇಪ್ಪತ್ನಾಲ್ಕು ಸೆಟಲ್ಮೆಂಟ್ ಮಾಡ್ತೀವಲ್ಲ, ಭಾಳ ಜನಕ್ಕೆ ಸೆಟಲ್ಮೆಂಟ್ ಮಾಡ್ತೀವಿ.
ಯಾರು ಮಾಡ್ತೀರಾ ಸರ್?
ಇಡೀ ದೇಶದಲ್ಲೇ ಭಾಳ ಜನಕ್ಕೆ ಬಿಜೆಪಿ ವಿರೋಧಿಗಳನ್ನು ಸೆಟಲ್ಮೆಂಟ್ ಮಾಡ್ತೀವಿ. ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲೂ ಸಹ ಸೆಟಲ್ಮೆಂಟ್ ಆಗ್ತದೆ. ನಾನು ಯಾರಾದರೂ ಬರಲಿ, ಯಾರಾದರೂ ಇಡೀ ದೇಶದಲ್ಲಿ ನಿಂತ್ಕೊಳ್ಳಿ, ನೈಂಟಿ ಪರ್ಸೆಂಟ್ ಸೆಟಲ್ಮೆಂಟ್ ಮಾಡ್ತೇವೆ.
ಅಲ್ಲ, ಗ್ರಾಮಾಂತರದಲ್ಲಿ
ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಸರ್, ಈಗಾಗಲೇ ಯಾವ ಯಾವ
ಯಾವ ಅರ್ಥದಲ್ಲಿ ಸರ್ ಸೆಟಲ್ಮೆಂಟ್ ಅಂದ್ರೆ? ಸೆಟಲ್ಮೆಂಟ್ ಅಂದ್ರೆ ಯಾವ ಅರ್ಥದಲ್ಲಿ ಹೇಳ್ತಾ ಇದ್ರಿ ಸರ್ ನೀವು?
ಆ
ಯಾವ ಅರ್ಥದಲ್ಲಿ ಸೋಲಿಸ್ತೀರಾ?
ಯಾವ ಅರ್ಥದಲ್ಲಿ ಸರ್ ಸೆಟಲ್ಮೆಂಟ್ ಅಂದ್ರೆ?
ಯಾರ್ಯಾರು ನಮ್ಮ ವಿರುದ್ಧ ಕಂಟೆಸ್ಟ್ ಮಾಡಬೇಕು, ಬಿ ಭಾರತೀಯ ಜನತಾ ಪಕ್ಷವನ್ನ ಎನ್ ಡಿ ಎನ್ ಡಿ ಎನ್ನ ಸದಿಬೇಡಬೇಕಂತ ತಾತ್ಪೀನ ಮಾಡಿದ್ದಾರೆ, ಅವರೆಲ್ಲರಿಗೂ ಮನೆ ಕಳ್ಸಿಕೊಡ್ತೇವೆ.
ಸರ್, ಹಾಗಾದ್ರೆ ಡಿ ಕೆ ಸುರೇಶ್ ಅವರು ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ, ಈ ಹಿಂದೆ ಕೂಡ ತೊಡೆ ತಟ್ಟದವರು.
ಯಾರೇ ಆಗಿರ್ಲಿ ಸರ್, ಯಾರೇ ಯಾರೇ ಆಗಿರ್ಲಿ, ಬಿಜೆಪಿ ಸಿದ್ಧಾಂತ ಬಿಜೆಪಿ ಸಿದ್ಧಾಂತದ ಎದುರಾಳಿಗಳು ಇಲ್ಲಿ ಮಕಾಡೆ ಮಲಗ್ತಾರೆ. ಅಶ್ವಮೇಧ ಯಾಗವನ್ನು ಬಿಟ್ಟಿದ್ದೀವಿ. ಯಾರ ಕೈಲಿ ದೇಶದಲ್ಲ, ಇಡೀ ವಿಶ್ವ ಮತ್ತೊಮ್ಮೆ ಮೋದಿಯ ಪ್ರಧಾನಿಯಾಗಿ ವಿಶ್ವವನ್ನ ಅವರು ಕೈ ಹಿಡಬೇಕು, ವಿಶ್ವಕ್ಕೆ ಮಾರ್ಗದರ್ಶನ ಮಾಡಬೇಕಂದ್ರೆ ವಿಶ್ವದ ನಾಯಕರ ಅಪೇಕ್ಷೆ ಪಡ್ತಾ ಇದ್ದಾರೆ.
ಸರ್.
ನನಗೆ ವಿಶ್ವಾಸ ಇದೆ, ಈ ಬೆಂಗಳೂರು ನಗರ ಶಿಕ್ಷಕ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರಗಳಿಂದ ಎ ಪಿ ರಂಗನಾಥ್ ಅವರು ಗೆಲ್ತಾರೆ ಅಂತ ವಿಶ್ವಾಸ ಇದೆ.
ಬೆಂಗಳೂರು ಶಿಕ್ಷಕ ಕ್ಷೇತ್ರದ ವಿಧಾನ ಪರಿಷತ್ ಉಪ ಚುನಾವಣೆ ಫೆಬ್ರವರಿ ಹದಿನಾರರಂದು ನಡೆಯಲಿದ್ದು, ಇಂದು ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿ ಮತ್ತು ಬಿಜೆಪಿ ಮುಖಂಡರು ಆನೇಕಲ್ ತಾಲೂಕಿನ ಹಲವು ಶಾಲೆಗಳಿಗೆ ಭೇಟಿ ನೀಡಿ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎ ಪಿ ರಂಗನಾಥರವರ ಪರವಾಗಿ ಮತಯಾಚನೆ ಮಾಡಿದರು. ಇನ್ನು ಪ್ರಚಾರದಲ್ಲಿ ಬಿಜೆಪಿಯ ಯಂಗಾರೆಡ್ಡಿ, ನಯನಹಳ್ಳಿ ಮುನಿರಾಜುಗೌಡ, ಬಿಬಿಐ ರಾಜು, ದೆನ್ನೂರು ರಾಜು, ಅತ್ತಿಬೆಲೆ ಬಸವರಾಜ್, ಬಿಜೆ ಆಂಜಿನಪ್ಪ, ಬಂಡಾಪುರ ರಾಮಚಂದ್ರ, ದೊಡ್ಡಹಾಗಡೆ ಶಂಕರ್, ಎಸ್ಆರ್ಟಿ ಅಶೋಕ್, ಕಮ್ಮಸಂದ್ರ ಸತೀಶ್, ತಿಲಕ್ ಗೌಡ, ರಾಧಾಕೃಷ್ಣ, ರಾಮಕೃಷ್ಣಾರೆಡ್ಡಿ, ಬಂಡಾಪುರ ರಮೇಶ್, ಮಡಿವಾಳ ಮಣಿಕಂಠ, ನಾರಾಯಣಪ್ಪ, ತಿಮ್ಮರಾಜು, ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಗೋಪಾಲ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ನಡೆದಿ ನಡೀತಾ ಇದೆ. ಅದರಲ್ಲೂ ಇದು ಒಂದು ಬೈ ಎಲೆಕ್ಷನ್ ಆಗ್ತಾ ಇದೆ. ಈ ಒಂದು ಶಿಕ್ಷಣ ಕ್ಷೇತ್ರದ ಮಿತ್ರ ಪಕ್ಷಗಳ ಅಭ್ಯರ್ಥಿಯಾಗಿ ಬಿ ಜೆ ಪಿ ಮತ್ತು J D S N D A ಅಭ್ಯರ್ಥಿಯಾಗಿ ಹೈಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಮಾನ್ಯ ಎ ಪಿ ರಂಗನಾಥ್ ಅವರು ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದ್ದಾರೆ. ಹಿಂದೆ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿ ಕೇವಲ ಅಲ್ಪ ಮತಗಳಿಂದ ಸೋಲನ್ನು ಕಂಡಿದ್ದರು. ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಬೆಂಗಳೂರು ನಗರ ಶಿಕ್ಷಕರ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದ್ದಾರೆ. ಆ ದಿಕ್ಕಿನಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಲೆಯ ಮುಖ್ಯಸ್ಥರನ್ನು, ಮತದಾರರನ್ನು ಭೇಟಿ ಮಾಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಜಂಟಿಯಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜಂಟಿಯಾಗಿ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ನಾನು ಚಂದಾಪುರ ನಮ್ಮ ಶಾಲೆಗೆ ಮತ್ತು ಸ್ಫೂರ್ತಿ ಕಾಲೇಜ್ಗೆ, ಅಲಯನ್ಸ್ ಕಾಲೇಜ್ಗೆ, ಆನೇಕಲ್ ಟೌನು ಮತ್ತು ಅತ್ತಿಬೆಲೆ ಪೂರ್ತಿ ಇಡೀ ಕ್ಷೇತ್ರದಲ್ಲಿ ಇವತ್ತು ನಮ್ಮ ನಾಯಕರಾದಂಥ ಯಂಗಾರೆಡ್ಡಿ ಅವರು, ಬಸವರಾಜ್ ಅವರು, ಆಂಜನಪ್ಪನವರು, ರಾಜುರವರು, ಮುನ್ರಾಜರವರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ರೆಡ್ಡಿರವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಎಲ್ಲ ಬಹುತೇಕ ನಮ್ಮ ಆನೇಕಲ್ ತಾಲೂಕಿನ ಹಿರಿಯ ಕಾರ್ಯಕರ್ತ ತಂಡ ಇವತ್ತು ಪ್ರಚಾರಕ್ಕೆ ಕೊಟ್ಟಿದೆ. ಆ ಪ್ರಚಾರಕ್ಕೆ ಕೊಟ್ಟಾಗ ಭಾಳ ಆತ್ಮೀಯವಾದಂಥ ಸ್ವಾಗತವನ್ನು, ಪ್ರೀತಿಯನ್ನು, ಸ್ಪಂದನೆಯನ್ನು ಸಿಗ್ತಾ ಇದೆ. ಆನೇಕಲ್ ತಾಲೂಕಿನ ಮತ್ತು ಇಡೀ ಕ್ಷೇತ್ರದ ಮತದಾರರು ಎ ಪಿ ರಂಗನಾಥ ಅಪ್ಪನವರನ್ನು ಈ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯ ದೃಷ್ಟಿಯಿಂದ ಮತ್ತು ಎರಡು ಸಾವಿರ ಇಪ್ಪತ್ತು ಇಪ್ಪತ್ನಾಲ್ಕರ ಚುನಾವಣೆಯ ಲೋಕಸಭಾ ದೃಷ್ಟಿಯಿಂದ ನಾವು ಸ್ವಾಭಿಮಾನದ ಪ್ರಶ್ನೆ ಆಗಿದೆ. ಆ ಸ್ವಾಭಿಮಾನದ ಅಭ್ಯರ್ಥಿ ಆಗಿರ್ತಕ್ಕಂಥ ರಂಗನಾಥ್ ಅವರನ್ನು ಗೆಲ್ಲಿಸ್ಕೊಡ್ಬೇಕಂತೇಳಿ ಎಲ್ಲ ಶಿಕ್ಷಕರಲ್ಲಿ ವಿಶೇಷವಾದ ಪ್ರಾರ್ಥನೆ.
ಸರ್, ಒಂದ್ ಕಡೆ ನೀವು ಪ್ರಚಾರ ಮಾಡ್ತಾ ಇದ್ದೀರಾ ಸರ್, ಇನ್ನೊಂದ್ ಕಡೆ ಪುಟ್ಟಣ್ಣ ಅವ್ರ ಪರವಾಗಿ ಎಸ್ ಟಿ ಸೋಮಶೇಖರ್ ಅವರು ಪ್ರಚಾರ ಮಾಡಿದ್ದಾರೆ.
ನನಗೆ ಅರಿವು ಬಂದಿಲ್ಲ ಯಾವ ಆ್ಯಂಗಲಲ್ಲಿ ಎಸ್ ಟಿ ಸೋಮಶೇಖರ್ ಅವರು. ಎಸ್ ಟಿ ಸೋಮಶೇಖರ್ ಅವರು ಅವರಿಗಾಗಲೇ ಎರಡು ಹೆಜ್ಜೆ ಇಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಿಲ್ಲ. ಆದರೆ ನನ್ನ ಪಕ್ಷದ ಬಗ್ಗೆ ಇಡೀ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ತಂಡ ಇವತ್ತು ಇಡೀ ಕ್ಷೇತ್ರದಲ್ಲಿ
ಈಗ ಪುಟ್ಟಣ್ಣ ಪುಟ್ಟಣ್ಣ ನಾಲ್ಕು ಬಾರಿ ಗೆದ್ದಿದ್ದಾರೆ, ಐದನೇ ಬಾರಿ ಕೂಡ ನಾನೇ ಗೆಲ್ತೀನಿ ಅಂತೇಳಿ ನನಗೆ ಪುಟ್ಟಣ್ಣ ಹೇಳಿರೋ ಮಾತು.
ಪುಟ್ಟಣ್ಣನವ್ರಿಗೆ ಅವರ ವಿಶ್ವಾಸಕ್ಕೆ ನಾನು ಅಡ್ಡ ಬರೋ ವ್ಯಕ್ತಿ ಅಲ್ಲ. ಆದರೆ ನಾವು ಇಡೀ ದೇಶದಲ್ಲಿ ಇಪ್ಪತ್ತು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳ ಚರ್ಚೆಯ ಅಂಗವಾಗಿ ದೇಶದ ರಾಜಕಾರಣದಲ್ಲಿ ಪ್ರತಿ ಮತದಾರ ಎಲ್ಲ ವರ್ಗಗಳಿಂದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ ನರೇಂದ್ರ ಮೋದಿರವರು. ನರೇಂದ್ರ ಮೋದಿರವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು, ನರೇಂದ್ರ ಮೋದಿಯವರೇ ಈ ದೇಶವನ್ನು ಮುನ್ನಡೆಸಬೇಕು, ನರೇಂದ್ರ ಮೋದಿಯವರ ವಿಕಸಿತ ಭಾರತ, ಅಭಿವೃದ್ಧಿಯ ಕಡೆಗೆ ಭಾರತ, ನಲವತ್ತೇಳಕ್ಕೆ ಅಭಿವೃದ್ಧಿ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡಲು ಹೊರಟಿರ್ತಕ್ಕಂಥ ನರೇಂದ್ರ ಮೋದಿಯವರನ್ನ ಕೈ ಹಿಡಿಯೋದಕ್ಕೆ, ಅವ್ರ ಕೈ ಬಲಪಡಿಸೋದಕ್ಕೆ ಎಲ್ಲ ರಂಗದ ಮತದಾರರು ತಯಾರಾಗಿದ್ದಾರೆ. ನನಗೆ ವಿಶ್ವಾಸ ಇದೆ, ಈ ಬೆಂಗಳೂರು ನಗರ ಶಿಕ್ಷಕ ಕ್ಷೇತ್ರ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರಗಳಿಂದ ಎ ಪಿ ರಂಗನಾಥ್ ಅವರು ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರನ್ನು ವಿಶೇಷವಾಗಿ ನಾನು ಎ ಪಿ ರಂಗನಾಥ್ ಅವರು ಸೀರಿಯಲ್ ನಂಬರ್ ಎರಡು ಅವರ ಹೆಸರಿನ ಮುಂದೆ ಗೆರೆ ಒಂದು ಗೆರೆಯನ್ನು ಮತ ಹಾಕೋದ್ರ ಮುಖಾಂತರ ಜಯಶೀಲನ್ನ ಮಾಡಬೇಕಂತೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಒಂದ್ ಕಡೆ ನಾನೂರು ಪ್ಲಸ್ ಅಂತ ಹೇಳ್ತೀರಾ, ಇನ್ನೊಂದ್ ಕಡೆ ರಾಜ್ಯದಲ್ಲಿ ತಮ್ಮದೇ ಪಕ್ಷದ ಶಾಸಕಾಂಗ ಸಭೆಗೆ ನಾಲ್ಕೈದು ಜನ ಗೈರಾಗಿದ್ದಾರೆ.
ಸರ್, ನಾಲ್ಕೈದು ಜನ ಗೈರು ಅವೆಲ್ಲ ಬಿಡಿ ಸರ್. ಯಾರ್ಯಾರು ಗೈರಾಗಿದ್ರು, ಯಾರ್ಯಾರು ಎನ್ ಡಿ ಇಂದ ದೂರ ಹೋಗಿದ್ರು, ಯಾರ್ಯಾರು ಎನ್ ಎನ್ ಡಿ ಎ ಏನಾಗೋದಿಲ್ಲ, ಇನ್ನು ಬರೋದೇ ಇಲ್ಲ ಅಂತ ಹೇಳಿದ್ರು ನಾಲ್ಕು ತಿಂಗಳ ಹಿಂದ್ಗಡೆ. ಅನೇಕ I N D A ಇದೆಯಲ್ಲ, I N D A ಛಿದ್ರ ಛಿದ್ರ ಆಗಿ ಎಲ್ಲರೂ I N D ಎನ್ನು ಪಕ್ಕಕ್ಕೆ ಸರಿದು ಭಾರತೀಯ ಜನತಾ ಪಕ್ಷ ಮೋದಿಯವರ ತೆಕ್ಕೆಗೆ ಬರ್ತಾ ಇದ್ದಾರೆ, ಎನ್ ಡಿ ಎ ತೆಕ್ಕೆಗೆ ಬರ್ತಾರೆ. ಇಪ್ಪತ್ನಾಲ್ಕರ ಚುನಾವಣೆ ಬಿ ಜೆ ಪಿಯ ಮಹತ್ವದ ಚುನಾವಣೆ, ಇಡೀ ವಿಶ್ವ ಕಾತರದಿಂದ ನೋಡ್ತಾ ಇದ್ದ ಚುನಾವಣೆ. ಇಡೀ ವಿಶ್ವ ಮತ್ತೊಮ್ಮೆ ಮೋದಿಯ ಪ್ರಧಾನಿಯಾಗಿ ವಿಶ್ವವನ್ನು ಅವರು ಕೈ ಹಿಡಬೇಕು, ವಿಶ್ವಕ್ಕೆ ಮಾರ್ಗದರ್ಶನ ಮಾಡಬೇಕಂದ್ರೆ ವಿಶ್ವದ ನಾಯಕರ ಅಪೇಕ್ಷೆ ಪಡ್ತಾ ಇದ್ದಾರೆ.
ಸರ್, ಸರ್, ವಿಜಯೇಂದ್ರ ವಿಜಯೇಂದ್ರ ಅವರು ಅಧ್ಯಕ್ಷರಾದ ನಂತರವೂ ಕೂಡ ಇನ್ನೂ ಕೂಡ ಸಾಕಷ್ಟು ಗೊಂದಲ ಇದೆ ಬಿಜೆಪಿಯಲ್ಲಿ.
ಅಣ್ಣ ಅಣ್ಣ ಒಂದು ನಿಮಿಷ.
ರಾಜ್ಯ ಯತ್ನಾಳ್ ಇನ್ನೂ ಕೂಡ
ಯತ್ನಾಳು ಸಹ ಬ್ಯಾಟಿಂಗ್ ಮಾಡ್ತಾರೆ.
ಸರ್, ಭಾಳ ಜನ ಗೊಂದಲ ಮಾಡಿ ನಾನು ಹೇಳ್ತಾ ಇಲ್ಲ. ಎನ್ ಡಿ ಅಂತ ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ಅಂತ ಅನೇಕ ಮುಖ್ಯಮಂತ್ರಿಗಳೇ ಎನ್ ಡಿ ಎನ್ ಡಿ ಅಂತ ಬಿಟ್ಬಿಟ್ರು. ನಿನ್ನೆ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ತನ್ನ ಕಾಂಗ್ರೆಸ್ನ ಕಾಂಗ್ರೆಸ್ ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟ. ಆ ಇನ್ಯಾರು ಬೇಕು? ಮತ್ತೆ ಚರಣ್ ಸಿಂಗ್ ಅವರ ಮಗರ ಬಿಜೆಪಿ ಬರ್ತಾರೆ, ಇನ್ಯಾರು ಬರ್ಬೇಕು ನಿಮಗೆ?
ಅಲ್ಲ, ರಾಜ್ಯದಲ್ಲೇ ಈ ಪರಿಸ್ಥಿತಿ ಇದೆಯಲ್ಲ ಸರ್.
ಎ ಪಿ ಎ ಏಕಾಂಗಿ ಆಗಿದೆ, ಕಾಂಗ್ರೆಸ್ ಎ ಪಿ ಏಕಾಂಗಿ ಆಗಿದೆ, ತಮಿಳ್ನಾಡವರು ಎ ಡಿ ಎಂ ಕೆ ಅವರು ಏಕಾಂಗಿ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷವನ್ನು ಕಟ್ಟಾಕೋದಿಕ್ಕೆ ಅಶ್ವಮೇಧ ಯಾಗವನ್ನು ಬಿಟ್ಟಿದ್ದೀವಿ. ಯಾರ ಕೈಲಿ ದೇಶದಲ್ಲಿ ಆಗೋದಿಲ್ಲ.
ಅಲ್ಲ ಸರ್,
ಈಗ ಡಿ ಕೆ ಶಿವಕುಮಾರ್
ಸರ್ ಸರ್
ಈಗ
ಸರ್,
ಯಾಕೆ ಹಾಗಾದ್ರೆ ಇವರು ಒಬ್ಬರನ್ನ
ಯಾಕೆ ಹಿಂದೆ
ಒಂದ್ ನಿಮಿಷ.
ಕಂಟ್ರೋಲ್ ಮಾಡಕ್ ರಾಜ್ಯದಲ್ಲಿ ಯಾಕೆ ಆಗ್ತಿಲ್ಲ ಅನ್ನೋದು?
ಇವಾಗ ಗೊಂದಲ ಯಾಕೆ ಸರ್ ಕಾರ್ಯಕರ್ತರಲ್ಲಿ?
ಮಾಡ್ತೀವಿ ಸರ್, ಆ ಶಕ್ತಿ ಬಿಜೆಪಿಗಿದೆ. ಬಿಜೆಪಿ ಓಡಾಡ್ತಾ ಇದ್ರೆ ಆಗ್ತದೆ, ಕೇಳೋ ಅವಶ್ಯಕತೆ ಇಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವರು ಸೆಟ್ಲ್ಮೆಂಟ್ ಒಬ್ಬೊಬ್ರಿಗೆ ಸೆಟ್ಲ್ಮೆಂಟ್ ಮಾಡ್ತಾ ಇದೆ ಅಂತ
ಅಲ್ಲ, ಯತ್ನಾಳ್ ಅವ್ರು ನೆನ್ನೆನೂ ಚಾಲೆಂಜ್ ಮಾಡ್ತಿದ್ರು
ನಾವು ಇಪ್ಪತ್ನಾಲ್ಕು ಸೆಟಲ್ಮೆಂಟ್ ಮಾಡ್ತೀವಲ್ಲ, ಭಾಳ ಜನಕ್ಕೆ ಸೆಟಲ್ಮೆಂಟ್ ಮಾಡ್ತೀವಿ.
ಹೇಳಿದಾರ. ಯಾರು ಮಾಡ್ತೀರಾ ಸರ್?
ಇಡೀ ದೇಶದಲ್ಲೇ ಭಾಳ ಜನಕ್ಕೆ ಬಿಜೆಪಿ ವಿರೋಧಿಗಳನ್ನು ಸೆಟಲ್ಮೆಂಟ್ ಮಾಡ್ತೀವಿ.
ಸರ್. ಮುಂದಿನ ಲೋಕಸಭಾ ಚುನಾವಣೆಗೆ
ಸರ್ ಸರ್ ಮುಂದಿನ ಲೋಕಸಭಾ ಚುನಾವಣೆಗೆ ನಾರಾಯಣ ಸ್ವಾಮಿ ಅವರು ಚಿತ್ರದುರ್ಗದಿಂದ ಸ್ಪರ್ಧೆ ಮಾಡ್ತಾರ? ಈಗಲೇ ಹಲವರಿಗೆ ಅಂದ್ರೆ ಈಗ ಇರುವಂತ ಸಂಸದರಿಗೆ ಟಿಕೆಟ್ ಇಲ್ಲ ಅನ್ನೋದು.
ಖಂಡಿತವಾಗ್ಲೂ ನಾನು ನಾನು ಚುನಾವಣೆಗೆ ನಿಲ್ಬೇಕಾ ಬೇಡವಾ, ರಾಜಕೀಯ ಇರೋ ನನ್ನ ಪಕ್ಷ ತೀರ್ಮಾನ ಮಾಡ್ತದೆ. ಆ ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧವಾಗಿದ್ದೇನೆ. ಆದರೆ ನಾನು ಎಂಬತ್ತರಲ್ಲಿ ಏನು ಭಾರತೀಯ ಜನತಾ ಪಕ್ಷ ಸಂಘ ಪರಿವಾರ ಅಪೇಕ್ಷೆ ಪಟ್ಟಿದೆ, ನಿರೀಕ್ಷೆ ಮಾಡಿದೆ, ಸ್ವಚ್ಛ, ದಕ್ಷ, ಪ್ರಾಮಾಣಿಕತೆ, ರಾಷ್ಟ್ರೀಯತೆ, ದೇಶಭಕ್ತಿ, ಈ ದಿಕ್ಕಿನ ಹೆಜ್ಜೆಯಲ್ಲಿ ಹೆಜ್ಜೆ ಇಡೋದಕ್ಕೆ ಮಾತ್ರ ಕಾಯ್ತಾ ಇದ್ದೇನೆ.
ಬೆಂಗಳೂರು ಗ್ರಾಮಾಂತರ ಚುನಾವಣೆ ಕ್ಯಾಂಡಿಡೇಟ್ ಯಾರು ಯಾರು ಆಗ್ಬೋದು ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ?
ನೀವು ಸ್ಪರ್ಧೆ ಮಾಡ್ತೀರಿ?
ಬೆಂಗಳೂರು ಗ್ರಾಮಾಂತರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾರಾಗ್ಬೋದು, ಯಾರು
ಅಣ್ಣ, ಚಂದ್ರು ಹಿಂದೆ ಲೊಕೇಶನ್ ಚೇಂಜ್
ಕ್ಯಾನ್
ಅಪೇಕ್ಷೆ ಪಡ್ತೀರಾ ಅಂತ
ಆಗ್ತದೆ, ಲಾಂಗ್ ತಗೋ.
ಕ್ಯಾಂಡಿಡೇಟ್ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ. ಆದರೆ ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲೂ ಸಹ ಸೆಟ್ಲ್ಮೆಂಟ್ ಆಗ್ತದೆ.
ಸರ್? ಈಗ ಸರ್ ಈಗ ಎಂ ಎಲ್ ಎ ಇಲ್ಲ ಸರ್.
ಸರ್ ಸರ್ ಸೆಟ್ಲ್ಮೆಂಟ್ ಅಂದ್ರೆ ಡಿ ಕೆ ಸುರೇಶ್ ಅವ್ರ ವಿರುದ್ಧ ಹೇಳ್ತಾ ಇದ್ದೀರಾ ತಾವು ಸರ್ ಹಾಗಾದ್ರೆ?
ಇವ್ರು ಹೇಳಿ ಹೇಳ್ಬೇಕಲ್ಲ ಸರ್ ಇವರು.
Sir
sir
ಇಲ್ಲ madam, settlement ಆಗ್ತದೆ.
sir sir ಸೆಟ್ಲ್ಮೆಂಟ್ ಅಂದ್ರೆ ಡಿ ಕೆ ಸುರೇಶ್ ಅವ್ರ ವಿರುದ್ಧ ಹೇಳ್ತಾ ಇದ್ದೀರಾ ಸರ್ ಹಾಗಾದ್ರೆ ನೀವು?
ಸರ್ ಈಗ ಸರ್ ಇಲ್ಲಿ ನೋಡಿ, ಕೇಳಿ ಸರ್, ಇಲ್ಲಿ ಡಿ ಕೆ ಸುರೇಶ್ ಸರ್
ನಾನು ಯಾರಾದ್ರೂ ಬರಲಿ, ಯಾರಾದ್ರೂ ಇಡೀ ದೇಶದಲ್ಲಿ ನಿಂತ್ಕೊಳ್ಳಿ, ನೈಂಟಿ ಪರ್ಸೆಂಟ್ ಸೆಟಲ್ಮೆಂಟ್ ಮಾಡ್ತೇವೆ.
ಅಲ್ಲ, ಗ್ರಾಮಾಂತರದಲ್ಲಿ
ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ ಸರ್ ಈಗಾಗಲೇ
ಯಾವ ಅರ್ಥದಲ್ಲಿ ಸರ್ ಸೆಟಲ್ಮೆಂಟ್ ಅಂದ್ರೆ?
ಸರ್ ಸೆಟ್ಲ್ಮೆಂಟ್ ಅಂದ್ರೆ ಯಾವ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ ಸರ್ ನೀವು?
ಯಾವ ಯಾವ
ಆ
ಯಾವ ಅರ್ಥದಲ್ಲಿ ಸೋಲಿಸ್ತೀರಾ?
ಯಾವ ಅರ್ಥದಲ್ಲಿ ಸರ್ ಸೆಟಲ್ಮೆಂಟ್ ಅಂದ್ರೆ?
ಯಾರ್ಯಾರು ನಮ್ಮ ವಿರುದ್ಧ ಕಂಟೆಸ್ಟ್ ಮಾಡಬೇಕು, ಬಿ ಭಾರತೀಯ ಜನತಾ ಪಕ್ಷವನ್ನ ಎನ್ ಡಿ ಎನ್ ಡಿ ಎನ್ನ ಸದಿಬೇಡಬೇಕಂತ ತಾತ್ಪೀನ ಮಾಡಿದ್ದಾರೆ, ಅವರೆಲ್ಲರಿಗೂ ಮನೆ ಕಳ್ಸಿಕೊಡ್ತೇವೆ.
ಸರ್ ಹಾಗಾದ್ರೆ ಡಿ ಕೆ ಸುರೇಶ್ ಅವರು ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ, ಈ ಹಿಂದೆ ಕೂಡ ತೊಡೆ ತಟ್ಟದವರು.
ಯಾರೇ ಆಗಿರ್ಲಿ ಸರ್, ಯಾರೇ ಯಾರೇ ಆಗಿರ್ಲಿ, ಬಿಜೆಪಿ ಸಿದ್ಧಾಂತ, ಬಿಜೆಪಿ ಸಿದ್ಧಾಂತದ ಎದುರಾಳಿಗಳು ಇಲ್ಲಿ ಮಕಾಡೆ ಮಲಗ್ತಾರೆ.
ಸಾಕಷ್ಟು ಕೆಲಸ ಮಾಡಿದಾರಲ್ಲ ಸರ್ ಸುರೇಶ್ ಅವರು, ಯಾವ ರೀತಿ
ಮಾಡಿಲ್ಲ.
ಏ, ಏ.